ಎಲ್ಲರಿಗೂ ನಮಸ್ತೆ. Adishesha Prep Guide YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತಿನಿಂದ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಟಾಪಿಕ್ ವೈಸ್ ಎಮ್ ಸಿ ಕ್ಯೂಸ್ಗಳನ್ನು ಬಿಡಿಸ್ತಾ ಹೋಗೋಣ. ಇದರಿಂದ ನಿಮಗೆ ಪ್ರಾಕ್ಟೀಸ್ ಜೊತೆ ಜೊತೆಗೆ ಅವುಗಳ ಮೇಲೆ ಕ್ಲಾರಿಟಿ ಕೂಡ ಸಿಗುತ್ತೆ. ಸೊ ಅದಕ್ಕಾಗಿ ಹಾಗಾದರೆ ಇವತ್ತಿನ ಈ ಒಂದು ಸೆಷನ್ನಲ್ಲಿ ನಾವು ಮೌರ್ಯರ ಬಗ್ಗೆ ಕೇವಲ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಮೌರ್ಯರ ಮೇಲೆ ಯಾವ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ಚರ್ಚೆ ಮಾಡೋಣ. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು? ಆಪ್ಷನ್ ಅಶೋಕ, ಬಿಂದುಸಾರ, ಚಂದ್ರಗುಪ್ತ ಮೌರ್ಯ, ದಶರಥ. ಆನ್ಸರ್ ಚಂದ್ರಗುಪ್ತ ಮೌರ್ಯ. ಈತನೇ ಮೌರ್ಯ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದ. ಯಾ ಯಾವ ರೀತಿಯಾಗಿ ಈತ ಮೌರ್ಯ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದ ಅಂದ್ರೆ, ಕ್ರಿಸ್ತಪೂರ್ವ ಮೂರ್ನೂರ ಇಪ್ಪತ್ತೊಂಬತ್ತರ ಒಂದು ಸಮಯದಲ್ಲಿ ಈ ಉತ್ತರ ಭಾರತದ ಹದಿನಾರು ಮಹಾಜನಪದಗಳಲ್ಲಿ ಒಂದಾದಂಥ ಪ್ರಸಿದ್ಧ ರಾಜ್ಯನೇ ಅಂತ ಹೇಳ್ಬೋದು ಮಗಧ ಸಾಮ್ರಾಜ್ಯ. ಇದನ್ನ ಧನನಂದ, ನಂದವಂಶದ ಕೊನೆ ದೊರೆಯಾದಂತಹ ಧನನಂದ ಆಳ್ವಿಕೆ ಮಾಡ್ತಿರ್ತಾನೆ. ಈ ಧನನಂದನನ್ನ ಕೌಟಿಲ್ಯನ ಮಾರ್ಗದರ್ಶನದಲ್ಲಿ, ಅರ್ಥಶಾಸ್ತ್ರ ಪುಸ್ತಕವನ್ನ ಬರೆದಂತಹ ಕೌಟಿಲ್ಯನ ಮಾರ್ಗದರ್ಶನದಲ್ಲಿ ಯಾರು? ಚಂದ್ರಗುಪ್ತ ಮೌರ್ಯ ಈ ಧನನಂದನನ್ನ ಸೋಲಿಸ್ತಾನೆ. ಸೋಲಿಸಿ ಮಗಧವನ್ನ ವಶಪಡಿಸಿಕೊಳ್ತಾನೆ. ವಶಪಡಿಸಿಕೊಂಡು ಮಗಧದಲ್ಲೇ ಆಳ್ವಿಕೆ ನಡೆಸ್ತಿರ್ತಾನೆ. ಆ ಮಗಧದ ಸುತ್ತಲೂ ಬರುವಂತಹ ಅಥವಾ ಉತ್ತರ ಭಾರತದ ಉಪಖಂಡದಲ್ಲಿರುವಂತಹ ಸಾಮ್ರಾಜ್ಯಗಳನ್ನ ಒಗ್ಗೂಡಿಸಿ ಏನಂತ ಹೆಸರು ಪಡ್ಕೊಳ್ತಾನೆ ಅಂದ್ರೆ ಭಾರತದ ಮೊದಲ ನಿಜವಾದ ಸಾಮ್ರಾಟ ಅಂತಾನೆ ಕರೆಸ್ಕೊಳ್ತಾನೆ. ಯಾರು? ಚಂದ್ರಗುಪ್ತ ಮೌರ್ಯ. ಈ ರೀತಿಯಾಗಿ ಮೌರ್ಯ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ. ಚಂದ್ರಗುಪ್ತ ಮೌರ್ಯ ಯಾರ ಜೊತೆಗೆ ದಕ್ಷಿಣ ಭಾರತಕ್ಕೆ ಬಂದನು? ಆಪ್ಷನ್ ಸ್ಥೂಲಬಾಹು, ಭದ್ರಬಾಹು, ಕೌಟಿಲ್ಯ, ಅಶೋಕ. ಆನ್ಸರ್ ಭದ್ರಬಾಹು. ಈತನ ಜೊತೆ ಕೌಟಿಲ್ಯ ದಕ್ಷಿಣ ಭಾರತಕ್ಕೆ ಬರ್ತಾನೆ. ಯಾಕೆ ಬಂದ ಅಂತ ಅಂದ್ರೆ ಅರೌಂಡ್ ಕ್ರಿಸ್ತಪೂರ್ವ ಎರಡ್ನೂರ ತೊಂಬತ್ತೆಂಟರ ಒಂದು ಸಮಯ ಅಂತ ಹೇಳ್ಬೋದು. ಆಗ ಮಗಧದಲ್ಲಿ ಒಂದು ಹನ್ನೆರಡು ವರ್ಷಗಳ ಕಾಲ ಕ್ಷಾಮ ಉಂಟಾಗುತ್ತೆ. ಎಷ್ಟು ವರ್ಷ? ಹನ್ನೆರಡು ವರ್ಷಗಳ ಕಾಲ ಕ್ಷಾಮ ಉಂಟಾಗುತ್ತೆ. ಇದರಿಂದ ಚಂದ್ರಗುಪ್ತ ಮೌರ್ಯ ತನ್ನ ಮಗನಾದಂತಹ ಬಿಂದುಸಾರನಿಗೆ ಸಿಂಹಾಸನವನ್ನ ಒಪ್ಪಿಸಿ ಈ ಭದ್ರಬಾಹುವಿನ ಜೊತೆ ಎಲ್ಲಿಗೆ ಬರ್ತಾನೆ? ಕರ್ನಾಟಕದ ಶ್ರವಣ ಬೆಳಗೊಳಕ್ಕೆ, ಹಾಸನ ಜಿಲ್ಲೆಯಲ್ಲಿರುವಂತಹ ಶ್ರವಣ ಬೆಳಗೊಳಕ್ಕೆ ಬರ್ತಾನೆ. ಬಂದು ಇಲ್ಲಿ ಒಂದು ಬಸದಿಯನ್ನು ಕೂಡ ನಿರ್ಮಾಣ ಮಾಡ್ತಾನೆ. ಯಾವ ಬಸದಿ? ಚಂದ್ರಗಿರಿ ಬಸದಿ. ನಂತರ ಇಲ್ಲಿಯೇ ಸಲ್ಲೇಖನ ವ್ರತ ಕೈಗೊಂಡು ಕೈವಲ್ಯವನ್ನ ಪಡಿತಾನೆ. ಯಾರು? ಚಂದ್ರಗುಪ್ತ ಮೌರ್ಯ. ಕೈವಲ್ಯ ಅಂದ್ರೆ ಮೋಕ್ಷ, ಮೋಕ್ಷವನ್ನ ಪಡೆಯೋದು. ಮೋಕ್ಷವನ್ನ ಪಡೆದು ತನ್ನ ಜೀವನದ ಕೊನೆ ಕ್ಷಣಗಳನ್ನ ಇಲ್ಲೇ ಕಳೀತಾನೆ ಚಂದ್ರಗುಪ್ತ ಮೌರ್ಯ.
ಕರ್ನಾಟಕದ ಸನ್ನತಿಯಲ್ಲಿ ಕಂಡುಬಂದ ಶಿಲಾಶಾಸನಗಳು ಯಾವ ರಾಜಮನೆತನಕ್ಕೆ ಸಂಬಂಧಿಸಿವೆ? ಆಪ್ಷನ್ ಶಾತವಾಹನರು, ಮೌರ್ಯರು, ನಂದರು, ಗಂಗರು. ಆನ್ಸರ್ ಮೌರ್ಯರು. ಫ್ರೆಂಡ್ಸ್, ಈ ಮೌರ್ಯರ ರಾಜಮನೆತನಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದಲ್ಲಿ ಐದು ಜಿಲ್ಲೆ ಒಂಬತ್ತು ಸ್ಥಳಗಳಲ್ಲಿ, ಎಷ್ಟು? ಒಂಬತ್ತು ಸ್ಥಳಗಳಲ್ಲಿ ಟೋಟಲ್ ಆಗಿ ಹದಿನಾಲ್ಕು ಶಿಲಾಶಾಸನಗಳು ದೊರೆತಿವೆ. ಎಷ್ಟು? ಹದಿನಾಲ್ಕು ಶಿಲಾಶಾಸನಗಳು. ಕೆಲವೊಂದು ಕಡೆ ಹದಿನೇಳು ಅಂತ ಕೊಟ್ಟಿರ್ತಾರೆ. ಈ ಹದಿನಾಲ್ಕು ಶಿಲಾಶಾಸನಗಳು ಕರ್ನಾಟಕ ಕೈಪಿಡಿ ಪ್ರಕಾರ ದೊರೆತಿವೆ. ಫ್ರೆಂಡ್ಸ್, ಎಲ್ಲೆಲ್ಲಿ ಅಂತ ಕೇಳಿದರೆ ಬಳ್ಳಾರಿ, ನಿಟ್ಟೂರು, ಕೊಪ್ಪಳ, ಚಿತ್ರದುರ್ಗ ಮತ್ತು ಸನ್ನತಿಯಲ್ಲಿ. ಈ ಸನ್ನತಿ ಕಂಡುಬರೋದು ಕಲಬುರಗಿ ಜಿಲ್ಲೆಯಲ್ಲಿ. ಇಲ್ಲಿ ಸನ್ನತಿಯಲ್ಲಿ ನಾಲ್ಕು ಶಿಲಾಶಾಸನಗಳು ದೊರೆತಿವೆ. ಅದರಲ್ಲಿ ಎರಡು ಮುಖ್ಯ ಶಿಲಾಶಾಸನಗಳು, ಎರಡು ಗೌಣ ಶಿಲಾಶಾಸನಗಳು. ಫ್ರೆಂಡ್ಸ್, ಕರ್ನಾಟಕದಲ್ಲಿ ಕೇವಲ ಸನ್ನತಿಯಲ್ಲಿ ಮಾತ್ರ ಎರಡು ಮುಖ್ಯ ಶಿಲಾಶಾಸನಗಳು ದೊರೆತಿವೆ. ಉಳಿದ ಕಡೆ ಎಲ್ಲೂ ಯಾವ ಸ್ಥಳದಲ್ಲಿಯೂ ಕೂಡ ಮುಖ್ಯ ಶಿಲಾಶಾಸನಗಳು ಕಂಡು ಬಂದಿಲ್ಲ ಕರ್ನಾಟಕದಲ್ಲಿ. ಫ್ರೆಂಡ್ಸ್, ಇದರಿಂದ ನಾವು ಏನ್ ತಿಳ್ಕೊಳ್ಬಹುದಂದ್ರೆ ಈ ಶಿಲಾ ಶಿಲಾಶಾಸನಗಳ ಮುಖಾಂತರ ಮೌರ್ಯರು ಕರ್ನಾಟಕವನ್ನು ಕೂಡ ಆಳಿದ್ರು, ಕರ್ನಾಟಕಕ್ಕೂ ಬಂದಿದ್ರು, ಅವರ ಒಂದು ಪ್ರಾಂತಗಳು ನಮ್ಮ ಕರ್ನಾಟಕದಲ್ಲಿಯೂ ಇವೆ ಅಂತ ತಿಳ್ಕೊಳ್ಬಹುದು. ಮೌರ್ಯರ ಸಾಮ್ರಾಜ್ಯದ ದಕ್ಷಿಣ ಪ್ರಾಂತ ಯಾವುದು? ಶ್ರವಣಬೆಳಗೊಳ, ಚಂದ್ರಗಿರಿ, ಸುವರ್ಣಗಿರಿ, ಕನಕಗಿರಿ. ಆನ್ಸರ್ ಸುವರ್ಣಗಿರಿ. ಪ್ರಸ್ತುತ ಈ ಒಂದು ಸುವರ್ಣಗಿರಿಗೆ ಕೊಪ್ಪಳ ಅಂತ ಕರಿತೀವಿ. ಕೊಪ್ಪಳ ಜಿಲ್ಲೆ, ಆಗಿನ ಸುವರ್ಣಗಿರಿ, ಈಗಿನ ಕೊಪ್ಪಳ ಜಿಲ್ಲೆ. ಫ್ರೆಂಡ್ಸ್, ಈ ಮೌರ್ಯರ ಶಿಲಾಶಾಸನಗಳ ಮೂಲಕ ಮೌರ್ಯರು ಕರ್ನಾಟಕವನ್ನ ಆಳಿದ್ರು, ಕರ್ನಾಟಕಕ್ಕೂ ಬಂದಿದ್ರು, ಅವರ ಪ್ರಾಂತಗಳು ಇವೆ ಅಂತ ತಿಳ್ಕೊಳ್ತೀವಿ. ಹಾಗಾದರೆ ದಕ್ಷಿಣ ಪ್ರಾಂತ ಯಾವುದು ಮೌರ್ಯರ ಒಂದು ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತೆ? ಸುವರ್ಣಗಿರಿ. ಚಾಣಕ್ಯನ ನಿಜವಾದ ಹೆಸರೇನು? ಆಪ್ಷನ್ಸ್ ಬ್ರಹ್ಮಗುಪ್ತ, ರಾಮಗುಪ್ತ, ವಿಷ್ಣುಗುಪ್ತ, ಭೀಷ್ಮಗುಪ್ತ. ಆನ್ಸರ್ ವಿಷ್ಣುಗುಪ್ತ. ಯಾರೀತ ವಿಷ್ಣುಗುಪ್ತ ಅಂತ ಕೇಳಿದ್ರೆ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆಗೊಳ್ಳಲಿಕ್ಕೆ ಪ್ರಮುಖ ಕಾರಣನೇ ಈ ವಿಷ್ಣುಗುಪ್ತ ಚಾಣಕ್ಯ ಅಂತ ಕರಿಬಹುದು. ಈತನಿಗೆ ಮತ್ತೊಂದು ಹೆಸರು ಕೂಡ ಇತ್ತು, ಕೌಟಿಲ್ಯ ಅಂತ. ಈತ ಒಂದು ಪುಸ್ತಕವನ್ನು ಕೂಡ ಬರೆದಿದ್ದಾನೆ, ಅದೇ ಅರ್ಥಶಾಸ್ತ್ರ ಪುಸ್ತಕ. ಇದನ್ನ ಆರ್ ಶ್ಯಾಮಶಾಸ್ತ್ರಿಯವರು ಹತ್ತೊಂಬತ್ ನೂರ ಐದರಲ್ಲಿ ಯಾರು ಶ್ಯಾಮಶಾಸ್ತ್ರಿಯವರು ಮೈಸೂರಿನ ಓರಿಯೆಂಟಲ್ ಲೈಬ್ರರಿಯಲ್ಲಿ ಪತ್ತೆ ಹಚ್ತಾರೆ. ಈ ಚಾಣಕ್ಯ ಒಬ್ಬ ಅರ್ಥಶಾಸ್ತ್ರ ಪ್ರಾಧ್ಯಾಪಕ ಅರ್ಥಶಾಸ್ತ್ರ ಪ್ರಾಧ್ಯಾಪಕರಾಗಿದ್ರು.
ಹಾಗಾದ್ರೆ ಪ್ರಾಧ್ಯಾಪಕರಾಗಿ ಹೇಗೆ ಇವರು ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಮಾಡ್ತಾರೆ ಅಂದ್ರೆ ಅರೌಂಡ್ ಕ್ರಿಸ್ತಪೂರ್ವ ಮೂರ್ನೂರ ಇಪ್ಪತ್ನಾಲ್ಕರ ಅವಧಿ ಅಂತ ಹೇಳ್ಬೋದು. ಆ ಟೈಮ್ನಲ್ಲಿ ಈ ಮಗಧದಲ್ಲಿ ಅದರ ಸುತ್ತಮುತ್ತ ಕೆಲವೊಂದು ಭಾಗಗಳಲ್ಲಿ ನಂದ ವಂಶ ಆಳ್ವಿಕೆಯನ್ನ ಮಾಡ್ತಿರುತ್ತೆ. ಈ ನಾವು ನಂದ ವಂಶದ ರಾಜರು ಆ ಭಾಗದ ಜನರನ್ನ ಹಿಂಸೆ ಮಾಡ್ತಿರ್ತಾರೆ, ಕಿರುಕುಳವನ್ನ ಕೊಡ್ತಿರ್ತಾರೆ. ಇದನ್ನ ನೋಡಿ ಚಾಣಕ್ಯ ಏನ್ ಮಾಡ್ತಾನೆ ಅಂದ್ರೆ ಈ ನಂದ ವಂಶವನ್ನ ಸರ್ವನಾಶ ಮಾಡಬೇಕು, ಆ ಒಂದು ಭಾಗದಲ್ಲಿ ಮತ್ತೊಂದು ಹೊಸ ಸಾಮ್ರಾಜ್ಯವನ್ನ ಸೃಷ್ಟಿ ಮಾಡಿ ಆ ಒಂದು ಸಾಮ್ ಭಾಗಕ್ಕೆ ಒಬ್ಬ ಒಳ್ಳೆಯ ರಾಜನನ್ನ ನೀಡಬೇಕು ಅನ್ನೋ ಒಂದು ಕಾರಣಕ್ಕೆ ಈ ಚಂದ್ರಗುಪ್ತ ಮೌರ್ಯನಿಂದ ಸೋಲ ಸೋಲುವಂತೆ ಮಾಡ್ತಾನೆ. ಯಾರನ್ನ? ಈ ನಂದ ವಂಶದ ಕೊನೆಯ ದೊರೆಯಾದಂಥ ಧನನಂದನನ್ನ. ಈ ಚಂದ್ರಗುಪ್ತ ಮೌರ್ಯ ಏನ್ ಮಾಡ್ತಾನೆ? ನಂದ ವಂಶದ ಕೊನೆಯ ದೊರೆ ಧನನಂದನನ್ನ ಸೋಲಿಸ್ತಾನೆ. ಈ ಧನನಂದ ಆ ಟೈಮ್ನಲ್ಲಿ ಮಗಧವನ್ನ ಆಳ್ವಿಕೆ ಮಾಡ್ತಿರ್ತಾನೆ. ಮಗಧವನ್ನ ಈ ಚಂದ್ರಗುಪ್ತ ವಶ ಮಾಡಿಕೊಂಡು ಅಲ್ಲಿಯೇ ತನ್ನ ಸಾಮ್ರಾಜ್ಯವನ್ನ ವಿಸ್ತಾರ ಮಾಡ್ತಾನೆ, ಮೌರ್ಯ ಸಾಮ್ರಾಜ್ಯ ಸ್ಥಾಪಿಸ್ತಾನೆ ಕ್ರಿಸ್ತಪೂರ್ವ ಮೂರ್ನೂರ ಇಪ್ಪತ್ನಾಲ್ಕರಲ್ಲಿ. ಹಾಗಾದ್ರೆ ಇವರ ರಾಜಧಾನಿ ಯಾವುದಾಗಿತ್ತು? ಪಾಟಲಿಪುತ್ರ. ಮೌರ್ಯರ ರಾಜಧಾನಿ ಪಾಟಲಿಪುತ್ರ. ಇವರ ಧರ್ಮಚಕ್ರ ಇದು ಇವರ ರಾಜಲಾಂಛನ ಆಗಿತ್ತು. ಧರ್ಮಚಕ್ರ ಇದು ಇವರ ರಾಜಲಾಂಛನ ಆಗಿತ್ತು. ಹಾಗಾದ್ರೆ ಇವರ ಆಡಳಿತ ಭಾಷೆಗಳು ಯಾವುವು? ಸಂಸ್ಕೃತ, ಪ್ರಾಕೃತ ಮತ್ತೆ ಪಾಳಿ ಇವು ಆಡಳಿತ ಭಾಷೆಗಳಾಗಿದ್ವು. ಫ್ರೆಂಡ್ಸ್, ಈ ಚಾಣಕ್ಯ ಕೌಟಿಲ್ಯ ಏನಿದಾನಲ್ವಾ, ಈತ ಚಂದ್ರಗುಪ್ತ ಮೌರ್ಯ ಮತ್ತು ಬಿಂದುಸಾರನ ಅವಧಿಯಲ್ಲಿ ಪ್ರಧಾನ ಸಲಹೆಗಾರರಾಗಿ ಕೆಲಸ ಮಾಡ್ತಾ ಇದ್ರು. ಕೌಟಿಲ್ಯನ ಅರ್ಥಶಾಸ್ತ್ರ ಏನನ್ನು ವಿವರಿಸುತ್ತದೆ? ಆಪ್ಷನ್ಸ್: ರಾಜಕೀಯದ ಬಗ್ಗೆ, ಅರ್ಥಶಾಸ್ತ್ರದ ಬಗ್ಗೆ, ಸಾಮಾಜಿಕತೆಯ ಬಗ್ಗೆ, ಧಾರ್ಮಿಕತೆಯ ಬಗ್ಗೆ. ಆನ್ಸರ್ ಆಪ್ಷನ್ ಎ, ರಾಜಕೀಯದ ಬಗ್ಗೆ ತಿಳಿಸುತ್ತದೆ. ಪೊಲಿಟಿಕಲ್ ಲೈಫ್ ಅರ್ಥಶಾಸ್ತ್ರ ಕೃತಿ ಪೊಲಿಟಿಕಲ್ ಲೈಫ್ ಬಗ್ಗೆ ತಿಳಿಸುತ್ತದೆ. ಒಬ್ಬ ರಾಜ ಆದವನು ತನ್ನ ಆಡಳಿತವನ್ನು ಯಾವ ರೀತಿಯಾಗಿ ನಡೆಸಿಕೊಂಡು ಹೋಗಬೇಕು, ಮಿಲಿಟರಿ ಪಡೆಗಳಿಗೆ ಯಾವ ತರಬೇತಿ, ಯಾವ ಸ್ಟ್ರಾಟಜಿ ಮೂಲಕ ತರಬೇತಿಯನ್ನು ನೀಡಬೇಕು, ಸೋಷಿಯಲ್ ವೆಲ್ಫೇರ್ ಬಗ್ಗೆ, ಎಥಿಕ್ಸ್ ಬಗ್ಗೆ, ಇನ್ನೂ ಹಲವಾರು ವಿಚಾರಗಳನ್ನು ಈ ಅರ್ಥಶಾಸ್ತ್ರ ಕೃತಿ ತಿಳಿಸಿಕೊಡುತ್ತೆ. ಇದು ಪೊಲಿಟಿಕಲ್ ಲೈಫ್ ಬಗ್ಗೆ ವಿವರಿಸುವಂತಹ ಪುಸ್ತಕ ಆಗಿದೆ. ಚಂದ್ರಗುಪ್ತ ಮೌರ್ಯ ಸಲ್ಲೇಖನ ವ್ರತ ಕೈಗೊಂಡಿದ್ದು ಎಲ್ಲಿ? Option Suvarnagiri, Kanakagiri, Shravanabelagola, Ujjaini. Answer Shravanabelagola. Friends, ಈ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕನಾದಂಥ ಈತ ಚಂದ್ರಗುಪ್ತ ಮೌರ್ಯ ಏನ್ ಮಾಡ್ತಾನೆ ಅಂದ್ರೆ ಮಗಧದಲ್ಲಿ ಆಳ್ವಿಕೆ ಮಾಡ್ತಾನೆ. ಧನನಂದನನ್ನ ಸೋಲಿಸಿ ಆ ಮಗಧವನ್ನ ವಶಪಡಿಸಿಕೊಂಡು ಅಲ್ಲೇ ತನ್ನ ಸಾಮ್ರಾಜ್ಯವನ್ನ ವಿಸ್ತಾರ ಮಾಡ್ತಿರ್ತಾನೆ. ಈಗ ವಿಸ್ತಾರ ಮಾಡುವಂಥ ಸಮಯದಲ್ಲಿ ಹನ್ನೆರಡು ವರ್ಷಗಳ ಕಾಲ ಕ್ಷಾಮ ತಲೆದೋರುತ್ತೆ, ಕ್ಷಾಮ ಉಂಟಾಗುತ್ತೆ, ಅಂದ್ರೆ ಬರಗಾಲ. ಹೀಗಾಗಿ ಹೀಗಿದ್ದಾಗ ಏನ್ ಮಾಡ್ತಾನೆ, ತನ್ನ ಸಿಂಹಾಸನವನ್ನ ತನ್ನ ಮಗನಾದ ಬಿಂದುಸಾರನಿಗೆ ಒಪ್ಪಿಸಿ ಅಲ್ಲಿಂದ ಭದ್ರಬಾಹುವಿನ ಜೊತೆ, ಯಾರ ಜೊತೆ, ಭದ್ರಬಾಹುವಿನ ಜೊತೆ ಜೈನ ಧರ್ಮವನ್ನ ಅನುಸರಿಸಿ ಕರ್ನಾಟಕಕ್ಕೆ ಬರ್ತಾನೆ. ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿರುವಂಥ ಶ್ರವಣ ಬೆಳಗೊಳಕ್ಕೆ ಇಲ್ಲಿ ಬಂದು ಈತ ಚಂದ್ರಗಿರಿ ಬಸದಿಯನ್ನ ನಿರ್ಮಿಸ್ತಾನೆ. ಚಂದ್ರಗಿರಿ ಬಸದಿಯನ್ನ ನಿರ್ಮಿಸಿ ಸಲ್ಲೇಖನ ವ್ರತವನ್ನ ಕೂಡ ಕೈಗೊಳ್ತಾನೆ. ಸಲ್ಲೇಖನ ವ್ರತ ಕೈಗೊಂಡು ಕೈವಲ್ಯವನ್ನ ಹೊಂದ್ತಾನೆ, ಅಂದ್ರೆ ಮೋಕ್ಷವನ್ನ ಹೊಂದ್ತಾನೆ. ತನ್ನ ಕೊನೆ ಕೊನೆ ಉಸಿರ, ಜೀವನದ ಕೊನೆ ಉಸಿರನ್ನ ಈ ಹಾಸನ ಜಿಲ್ಲೆ ಶ್ರವಣ ಬೆಳಗೊಳದಲ್ಲಿ ಕಳಿತಾನೆ ಈ ಚಂದ್ರಗುಪ್ತ ಮೌರ್ಯ. ಕರ್ನಾಟಕದಲ್ಲಿ ಅಶೋಕ ಹೊರಡಿಸಿದ ಶಿಲಾಶಾಸನಗಳು ಎಷ್ಟು? ಆಪ್ಷನ್ಸ್ ಹದಿಮೂರು, ಹನ್ನೆರಡು, ಹದಿನಾಲ್ಕು, ಹದಿನೈದು. ಆನ್ಸರ್ ಹದಿನಾಲ್ಕು. ಫ್ರೆಂಡ್ಸ್, ಕರ್ನಾಟಕದಲ್ಲಿ ಟೋಟಲ್ ಆಗಿ ಹದಿನೇಳು ಶಿಲಾಶಾಸನಗಳಿವೆ. ಆದರೆ ಕರ್ನಾಟಕದ ಕೈಪಿಡಿ ಪ್ರಕಾರ ಹದಿನಾಲ್ಕು ಶಿಲಾಶಾಸನಗಳಿವೆ ಅಂತ ತಿಳಿಸಿಕೊಟ್ಟಿದೆ. ಈ ಹದಿನಾಲ್ಕು ಶಿಲಾಶಾಸನಗಳು ಕರ್ನಾಟಕದಲ್ಲಿ ಐದು ಜಿಲ್ಲೆ ಒಂಬತ್ತು ಸ್ಥಳಗಳಲ್ಲಿ ಕಂಡುಬಂದಿದೆ. ಅದು ಬಳ್ಳಾರಿ, ಕೊಪ್ಪಳ, ಚಿತ್ರದುರ್ಗ, ನಿಟ್ಟೂರು ಮತ್ತು ಅತಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು ಕಲಬುರಗಿಯ ಸನ್ನತಿಯಲ್ಲಿ. ಈ ಕಲಬುರಗಿ ಸನ್ನತಿಯಲ್ಲಿ ಬೌದ್ಧ ಸ್ತೂಪ ಮತ್ತು ಅಶೋಕನ ಶಾಸನ ಇವೆರಡೂ ಕೂಡ ಒಂದೇ ಸ್ಥಳದಲ್ಲಿ ಕಂಡು ಬಂದಿದೆ, ಅದು ಸನ್ನತಿಯಲ್ಲಿ. ಹಾಗೆ ಈ ಸನ್ನತಿಯಲ್ಲಿ ಕೇವಲ ಈ ಸನ್ನತಿಯಲ್ಲಿ ಮಾತ್ರ ಮುಖ್ಯ ಶಿಲಾಶಾಸನಗಳು ಕಂಡು ಬಂದಿವೆ, ಉಳಿದ ಯಾವುದೇ ಸ್ಥಳಗಳಲ್ಲಿ ಕಂಡು ಬಂದಿಲ್ಲ. ಈ ಸನ್ನತಿ ಎಲ್ಲಿದೆ ಅಂದ್ರೆ ಭೀಮಾ ನದಿ ದಡದ ಮೇಲೆ, ಭೀಮಾ ನದಿ ದಡದ ಮೇಲೆ. ಹಾಗಾದ್ರೆ ಅಶೋಕನು ಹೊರಡಿಸಿದ ಶಿಲಾಶಾಸನಗಳು ಹದಿನಾಲ್ಕು, ಟೋಟಲ್ ಆಗಿ ಹದಿನೇಳು ಇವೆ. ಹದಿನೇಳು ಬಂದ್ರೆ ಹದಿನೇಳು ಹಾಕಿ, ಒಂದು ವೇಳೆ ಆಪ್ಷನ್ಸ್ ಅಲ್ಲಿ ಕೇವಲ ಹದಿನಾಲ್ಕು ಇದ್ರೆ ಹದಿನಾಲ್ಕು ಹಾಕಿ. ಈ ಕೆಳಗಿನವುಗಳ ಅಶೋಕನ ಶಿಲಾಶಾಸನದಲ್ಲಿ ಯಾವುದು ಕರ್ನಾಟಕದಲ್ಲಿ ದೊರೆತಿಲ್ಲ? ಆಪ್ಷನ್ಸ್ ಮಸ್ಕಿ, ಗವಿಮಠ, ರೂಪನಾಥ್, ಬ್ರಹ್ಮಗಿರಿ. ಆನ್ಸರ್ ರೂಪನಾಥ್. ಇದು ಕರ್ನಾಟಕದಲ್ಲಿ ದೊರೆತಿಲ್ಲ, ಮಧ್ಯಪ್ರದೇಶದ ಜಬಲ್ಪುರ್ನಲ್ಲಿ ದೊರೆತಿದೆ. ಮಧ್ಯಪ್ರದೇಶದ ಜಬಲ್ಪುರ್ನಲ್ಲಿ, ಅದರಲ್ಲೂ ಈ ಕೈಮೂರ್ ಪರ್ವತಗಳ ಹತ್ತಿರ, ಮಧ್ಯಪ್ರದೇಶದಲ್ಲಿರುವಂಥ ಕೈಮೂರ್ ಪರ್ವತಗಳ ಹತ್ತಿರ ಈ ಶಿಲಾಶಾಸನಗಳು ದೊರೆತಿವೆ. ಈ ಮಸ್ಕಿ ಶಿಲಾಶಾಸನ ದೊರೆತಿದ್ದು ರಾಯಚೂರಿನಲ್ಲಿ. ಇದನ್ನ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಚಾರ್ಲ್ಸ್ ಬೆಡನ್ ಎಂಬಾತ ಪತ್ತೆ ಹಚ್ತಾನೆ. ಯಾರು? ಚಾರ್ಲ್ಸ್ ಬೆಡನ್. ಈ ಮಸ್ಕಿ ಶಾಸನದಲ್ಲಿ ಅಶೋಕನಿಗೆ ಒಂದು ಬಿರುದು ಸಹ ಕಂಡು ಬಂದಿದೆ. ಏನಂತ ಅಂದ್ರೆ ದೇವನಾಂ ಪ್ರಿಯ ಪ್ರಿಯದರ್ಶಿ ಅಂತ. ದೇವನಾಂ ಪ್ರಿಯ ಪ್ರಿಯದರ್ಶಿ ಇದು ಅಶೋಕನ ಬಿರುದು. ಇದು ಕಂಡು ಬಂದಿದ್ದು, ಉಲ್ಲೇಖಗೊಂಡಿದ್ದು ಮಸ್ಕಿ ಶಾಸನದಲ್ಲಿ. ಇದೇ ಮೊಟ್ಟ ಮೊದಲ ಬಾರಿಗೆ ಉಲ್ಲೇಖಗೊಂಡಿರೋದು. ಗವಿಮಠ ಕೊಪ್ಪಳದಲ್ಲಿ, ಹಾಗೆ ಬ್ರಹ್ಮಗಿರಿ ಶಿಲಾಶಾಸನ ಚಿತ್ರದುರ್ಗದಲ್ಲಿ ದೊರೆತಿದೆ. ಈ ಬ್ರಹ್ಮಗಿರಿ ಶಿಲಾಶಾಸನವನ್ನ ಪತ್ತೆ ಹಚ್ಚಿದ್ದು ಬಿ ಎಲ್ ರೈಸ್. ಯಾವಾಗ ಅಂದ್ರೆ ಹದಿನೆಂಟುನೂರ ತೊಂಬತ್ತೆರಡರ ಒಂದು ಟೈಮ್ನಲ್ಲಿ. ಇದೇ ಕರ್ನಾಟಕದಲ್ಲಿ ಪತ್ತೆಯಾದ ಮೊದಲ ಶಿಲಾಶಾಸನ ಅಂತ ಹೇಳ್ಬೋದು. ಯಾವುದನ್ನ? ಬ್ರಹ್ಮಗಿರಿ ಶಿಲಾಶಾಸನವನ್ನ. ಕರ್ನಾಟಕದಲ್ಲಿ ಪತ್ತೆಯಾದ ಮೊದಲ ಶಿಲಾಶಾಸನ ಇದನ್ನ ಕಂಡು ಹಿಡಿದಿದ್ದು ಬಿ ಎಲ್ ರೈಸ್ ಹದಿನೆಂಟುನೂರ ತೊಂಬತ್ತೆರಡರಲ್ಲಿ. ಈ ಬ್ರಹ್ಮಗಿರಿ ಶಿಲಾಶಾಸನದಲ್ಲಿ ಕನ್ನಡದ ಮೊಟ್ಟ ಮೊದಲ ಶಬ್ದ ಆದಂತಹ ಇಸಿಲ ಪದ ಉಲ್ಲೇಖಗೊಂಡಿದೆ. ಅಂದ್ರೆ ಕೋಟೆಯೊಳಗಿನ ಊರು. ಇಸಿಲ ಅಂದ್ರೆ ಕೋಟೆಯೊಳಗಿನ ಊರು. ಇದನ್ನ ಪತ್ತೆ ಹಚ್ಚಿದವರು ಡಿ ಎಲ್ ನರಸಿಂಹಾಚಾರ್. ಇಸಿಲ ಪದವನ್ನ ಪತ್ತೆ ಹಚ್ಚಿದವರು ಡಿ ಎಲ್ ನರಸಿಂಹಾಚಾರ್. ಹಾಗಾದ್ರೆ ಕರ್ನಾಟಕದಲ್ಲಿ ಅಶೋಕನ ಶಿಲಾಶಾಸನಗಳು ಎಲ್ಲೆಲ್ಲಿ ಕಂಡುಬಂದಿವೆ ಅಂದ್ರೆ ಮಸ್ಕಿ, ಗವಿಮಠ, ಬ್ರಹ್ಮಗಿರಿ, ಬಳ್ಳಾರಿ, ಚಿತ್ರದುರ್ಗ, ನಿಟ್ಟೂರು, ಹ್ಮ್ ಕಲಬುರ್ಗಿ, ಸನ್ನತಿ ಈ ಎಲ್ಲ ಪ್ರದೇಶಗಳಲ್ಲಿ ಅಶೋಕನ ಶಿಲಾಶಾಸನಗಳು ಕಂಡುಬಂದಿವೆ. ರಾಯಚೂರಿನ ಮಸ್ಕಿ ಶಿಲಾಶಾಸನ ಪತ್ತೆಯಾಗಿದ್ದು ಯಾವಾಗ? ಆಪ್ಷನ್ಸ್ ಹತ್ತೊಂಬತ್ತು ನೂರ ಐದು, ಹತ್ತೊಂಬತ್ತು ನೂರ ಹದಿನೈದು, ಹತ್ತೊಂಬತ್ತು ನೂರ ಹದಿನಾಲ್ಕು, ಹತ್ತೊಂಬತ್ತು ನೂರ ನಾಲ್ಕು. ಆನ್ಸರ್ ಹತ್ತೊಂಬತ್ತು ನೂರ ಹದಿನೈದು. ಪತ್ತೆ ಹಚ್ಚಿದ್ದು ಚಾರ್ಲ್ಸ್ ಬೆಡನ್ ಎಂಬಾತ. ರಾಯಚೂರಿನ ಮಸ್ಕಿ ಶಿಲಾಶಾಸನವನ್ನು ಪತ್ತೆ ಹಚ್ಚಿದ್ದು ಚಾರ್ಲ್ಸ್ ಬೆಡನ್. ದೇವನಾಂ ಪ್ರಿಯ ಪ್ರಿಯದರ್ಶಿ ಎಂದು ಯಾವ ಶಾಸನದಲ್ಲಿ ಉಲ್ಲೇಖವಾಗಿದೆ? ಆಪ್ಷನ್ಸ್ ಗುಜಾರ ಶಾಸನ, ಮಾಸ್ಕಿ ಶಾಸನ, ರುಮಿಂಡೈ ಶಾಸನ, ಸನ್ನತಿ ಶಾಸನ. ಆನ್ಸರ್ ಮಸ್ಕಿ ಶಾಸನ. ಇದರಲ್ಲಿ ದೇವನಾಂಪ್ರಿಯ ಪ್ರಿಯದರ್ಶಿ ಅಂತ ಅಶೋಕನಿಗೆ ಬಿರುದು ಸಹ ಕಂಡುಬಂದಿದೆ. ಇದನ್ನ ಪತ್ತೆ ಹಚ್ಚಿದವರು ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಚಾರ್ಲ್ಸ್ ಬೆಡನ್ ಎಂಬಾತ ಪತ್ತೆ ಹಚ್ತಾನೆ. ಯಾರು? ಚಾರ್ಲ್ಸ್ ಬೆಡನ್. ಸನ್ನತಿ ಶಾಸನ ಯಾವ ಜಿಲ್ಲೆಯಲ್ಲಿದೆ? ಆಪ್ಷನ್ಸ್ ರಾಯಚೂರು, ಕಲಬುರಗಿ, ಕೊಪ್ಪಳ, ಚಿತ್ರದುರ್ಗ. ಆನ್ಸರ್ ಕಲಬುರಗಿಯಲ್ಲಿ. ಕಲಬುರಗಿಯಲ್ಲಿ ಸನ್ನತಿ ಶಾಸನ ದೊರೆತಿದೆ. ಈ ಸನ್ನತಿಯು ಭೀಮಾ ನದಿ ದಡದ ಮೇಲೆ ಇದೆ. ಭೀಮಾ ನದಿ ದಡದ ಮೇಲೆ ಈ ಸನ್ನತಿಯಲ್ಲಿ ಅಶೋಕನ ಶಾಸನಗಳು ಕಂಡುಬಂದಿವೆ. ಅದರ ಜೊತೆಗೆ ಬೌದ್ಧ ಸ್ತೂಪಗಳು ಒಂದೇ ಸ್ಥಳದಲ್ಲಿ ದೊರೆತಿವೆ. ಅಶೋಕ ಶಾಸನ ಮತ್ತು ಬೌದ್ಧ ಸ್ತೂಪಗಳು ಒಂದೇ ಸ್ಥಳದಲ್ಲಿ ದೊರೆತಿವೆ, ಅದು ಸನ್ನತಿಯಲ್ಲಿ. ಈ ಸನ್ನತಿಯ ಸಮೀಪ ಕನಗನಹಳ್ಳಿ ಅನ್ನೋ ಒಂದು ಪ್ರದೇಶ ಇದೆ. ಈ ಕನಗನಹಳ್ಳಿ ಅನ್ನೋ ಸ್ಥಳದಲ್ಲಿ ಅಶೋಕನ ಉಬ್ಬು ಶಿಲ್ಪ ದೊರೆತಿದೆ. ಅಶೋಕನ ಉಬ್ಬು ಶಿಲ್ಪ. ಈ ಅಶೋಕನ ಉಬ್ಬು ಶಿಲ್ಪದ ಮೇಲೆ ರಾನ್ಯೋ ಅಶೋಕ ಅಂತ ಹೆಸರು ಉಲ್ಲೇಖಗೊಂಡಿದೆ. ರಾನ್ಯೋ ಅಶೋಕ ಎಲ್ಲಿ? ಕನಗನಹಳ್ಳಿಯಲ್ಲಿ. ಕನ್ನಡದ ಮೊದಲ ಶಬ್ದ ಇಸಿಲ ಯಾವ ಶಾಸನದಲ್ಲಿದೆ? ಆಪ್ಷನ್ಸ್: ಮಸ್ಕಿ, ಸನ್ನತಿ, ಬ್ರಹ್ಮಗಿರಿ, ರುಮಿಂಡೈ ಶಾಸನ. ಈ ಕನ್ನಡದ ಮೊದಲ ಶಬ್ದ ಇಸಿಲ ಅನ್ನೋದು ಬ್ರಹ್ಮಗಿರಿ ಶಿಲಾಶಾಸನದಲ್ಲಿ ಕಂಡುಬಂದಿದೆ. ಇದು ಚಿತ್ರದುರ್ಗದಲ್ಲಿದೆ. ಈ ಶಿಲಾಶಾಸನ ಚಿತ್ರ ಚಿತ್ರದುರ್ಗದಲ್ಲಿ ದೊರೆತಿದೆ. ಇದನ್ನ ಹದಿನೆಂಟುನೂರ ತೊಂಬತ್ತೆರಡರಲ್ಲಿ ಬಿ ಎಲ್ ರೈಸ್ ಅವರು ಪತ್ತೆ ಹಚ್ತಾರೆ. ಈ ಇಸಿಲ ಪದವನ್ನ ಪತ್ತೆ ಹಚ್ಚಿದವರು ಡಿ ಎಲ್ ನರಸಿಂಹಾಚಾರ್ ಅವರು. ಸನ್ನತಿಯು ಯಾವ ನದಿ ದಡದಲ್ಲಿದೆ? ಆಪ್ಷನ್ಸ್: ಭೀಮಾ ನದಿ ಎಡದಂಡೆ, ಭೀಮಾ ನದಿ ಬಲದಂಡೆ, ಗೋದಾವರಿ ನದಿ ಬಲದಂಡೆ, ಗೋದಾವರಿ ನದಿ ಎಡದಂಡೆ. ಆನ್ಸರ್, ಈ ಸನ್ನತಿಯು ಭೀಮಾ ನದಿ ಎಡದಂಡೆ ಮೇಲಿದೆ. ಇದು ಕಂಡು ಬಂದಿರೋದು ಕಲಬುರಗಿ ಜಿಲ್ಲೆಯಲ್ಲಿ. ಎಲ್ಲಿ? ಕಲಬುರಗಿ ಜಿಲ್ಲೆಯಲ್ಲಿ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಸೆಷನ್ ಆಗಿದ್ದು, ಮುಂದಿನ ಒಂದು ಸೆಷನ್ನಲ್ಲಿ ನಾನು ಮತ್ತಷ್ಟು ಮಾಹಿತಿಯನ್ನು ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ಈ ಒಂದು ಸೆಷನ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.